Light off. ಎಷ್ಟು ಲೈಟ್ ತರ ಬಂದಿದೆ ನೋಡಿ. ಆಚೆ ಪುಟ್ಟುವ.
See how it is. Hi guys.
Hi guys, welcome back to my YouTube channel Rachu Ruhi Tales.
ರೋಹಿತನ್ ಜೊತೆ ಫ್ರೀ ಇರೋ ಟೈಮಲ್ಲಿ ನಾನು ಕೆಲವೊಂದು ಫನ್ ಆ್ಯಕ್ಟಿವಿಟೀಸ್, ಎಜುಕೇಷ್ನಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೀನಿ. ಸೊ ಅವಳಿಗೂ ತುಂಬ ಇಷ್ಟ ಆಗುವಂಥ ಆ್ಯಕ್ಟಿವಿಟೀಸ್ ಇರುತ್ತೆ. ನೀವು ಈ ಆ್ಯಕ್ಟಿವಿಟೀಸ್ನ ನಿಮ್ಮ ಮಕ್ಕಳ ಜೊತೆ ಟ್ರೈ ಮಾಡಿ, ಅವರು ತುಂಬ ಖುಷಿ ಪಡ್ತಾರೆ, ಇಷ್ಟಪಡ್ತಾರೆ. ಬನ್ನಿ, ಎಲ್ಲ ಆ್ಯಕ್ಟಿವಿಟೀಸ್ನು ಒಂದೊಂದೇ ಮಾಡ್ಕೊಂಡು ಹೋಗೋಣ. ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಮುಖ್ಯವಾದ ಐಟಮ್ಸ್ ಬೇಕು. ಅದು ನಿಮ್ಮ ಸೇಫ್ಟಿಗೆ ಯೂಸ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಹ್ಯಾಂಡ್ ಕರ್ಚೀಫು. ಮಕ್ಕಳು ಕೈ ಡರ್ಟಿ ಆಗ್ಬಾರ್ದು. ಎಕ್ಸ್ಪೆರಿಮೆಂಟ್ ಟೈಮಲ್ಲಿ ತುಂಬ ಪೇಂಟ್ಸ್ ಯೂಸ್ ಮಾಡ್ತೀವಿ, ಸ್ಕೆಚ್ ಪೆನ್ಸ್ ಯೂಸ್ ಮಾಡ್ತಾ ಇರ್ತೀವಿ, ವಾಟರ್ಸ್ ಯೂಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಫಸ್ಟು ಒಂದು ಹ್ಯಾಂಡ್ ಕರ್ಚೀಫ್ ಯೂಸ್ ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ಯೂಸ್ ಮಾಡೋ ಟೈಮಲ್ಲಿ ನಾನು ಟೇಬಲ್ ಮೇಲೆ ಒಂದು ಟೇಬಲ್ ಕವರ್ ಯೂಸ್ ಮಾಡಿದ್ದೀನಿ, ಈ ಥರ ಪ್ಲಾಸ್ಟಿಕ್ ಕವರು. ನೀವು ಈ ಥರ ಒಂದು ಕವರ್ನ ಸರ್ಫೇಸಲ್ಲಿ ಎಲ್ಲಿ ಮಾಡಿಸ್ತೀರಾ ಆ್ಯಕ್ಟಿವಿಟಿನ ಅಲ್ಲಿ ಸರ್ಫೇಸ್ ಮೇಲೆ ಒಂದು ಪ್ಲಾಸ್ಟಿಕ್ ಕವರು ಏನಾದರೂ ಒಂದು ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ. ಸೊ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಒಂದು ಸ್ಟೀಲ್ ಪ್ಲೇಟು ಇಲ್ಲ ಏನಾದರೂ ಒಂದು ಪ್ಲಾಸ್ಟಿಕ್ ಪ್ಲೇಟ್ ತಗೊಳ್ಳಿ. ಅದಕ್ಕೆ ವಾಟರ್ ಫಿಲ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ಗೂ ಪೇರೆಂಟ್ಸ್ ಜೊತೆಗೆ ಇರಬೇಕು, ಮಕ್ಕಳ ಜೊತೆಗೆ, ಒಬ್ರನ್ನೇ ಬಿಡೋಕೆ ಹೋಗಬೇಡಿ. ಫಸ್ಟು ನೀರು ಹಾಕ್ಕೊಳ್ಬೇಕು ಈ ಇದ್ರೊಳಗಡೆ. ಅದ್ರ ಜೊತೆಗೆ ಪೆಪ್ಪರ್ ಬೇಕಾಗುತ್ತೆ. ಸೊ ಪೆಪ್ಪರ್ ಪೌಡರು, ಮನೆಯಲ್ಲಿರೋ ಪೆಪ್ಪರ್ ಪೌಡರ್ ತಗೊಂಡು ರೋಹಿತ ಹಾಕ್ತಾಳೆ ನೋಡಿ.
ನಾನು
ಇವಾಗ ಪೆಪ್ಪರ್ ಪೌಡರ್ನ ಆ ಬೌಲ್ ಒಳಗಡೆ ಇಲ್ಲ ಇದ್ರೊಳಗಡೆ ಹಾಕಿ. ಸೊ ಹಾಕಿದ ಮೇಲೆ ಇನ್ನು ಜಾಸ್ತಿನೇ ಹಾಕಬೇಕಾಗತ್ತೆ. ಸೊ ಹಾಕಿದ್ಮೇಲೆ ನೋಡಿದ್ರಲ್ಲ, ಪೆಪ್ಪರ್ ಈ ಥರ ಇದೆ. ಇವಾಗ ರೋಹಿತ ಬೆರಳಿಟ್ಟು ಟ್ರೈ ಮಾಡ್ತಾಳೆ ನೋಡಿ ಹೇಗಿರುತ್ತೆ. ಬೆರಳಿಕ್ಕು ಕಂದ,
ಏನೂ ಆಗಿಲ್ಲ.
ಏನೂ ಆಗಿಲ್ಲ ಅಲ್ವಾ?
ಚಿ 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 ಬೆಳಗ್ಗೆ.
ಸೊ ಟೇಕ್. ಎಲ್ಲರ ಮನೆಯಲ್ಲೂ ಲಿಕ್ವಿಡ್ ಡಿಟರ್ಜೆಂಟ್ ಇದ್ದೇ ಇರುತ್ತೆ. ಸೊ ಇದನ್ನ ಏನು ಮಾಡಬೇಕು ಅಂದರೆ ಮಗು ಫಿಂಗರ್ ಟಿಪ್ಗೆ ಹಚ್ಕೊಂಡು ಇವಾಗ ಮ್ಯಾಜಿಕ್ ತೋರಿಸ್ತೀವಿ ನೋಡಿ ನಾವು. ನೋಡಿ ಇವಾಗ ರೋಹಿತ ಅದನ್ನ ಫಿಂಗರ್ನ ನೀರೊಳಗೆ ಇಡ್ತಾಳೆ. Water, put it on the water. See ಹೇಗೆಲ್ಲ ಇದಾಗೋಯ್ತು. ಇನ್ನೊಂದ್ ಕಡೆ ಇಕ್ಕು ಕಂದ. ಹಾ ಮಾಡು, ಇನ್ನೊಂದ್ ಕಡೆ ಇಡು ನೋಡಿ. ಸೊ ಎಲ್ಲೆಲ್ಲಿ ರೋಹಿತ ಬೆರಳಿಟ್ಲು ಅಲ್ಲೆಲ್ಲ ಕಡೆ ನೀರು ಇದಾಗುತ್ತೆ. ನೋಡಿದ್ರಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಏನಾಗಿತ್ತು, ಅವಳು ಬರೀ ಫಿಂಗರ್ ಅಲ್ಲಿ ಇಟ್ಟಾಗ ಏನೂ ಅಟ್ರಾಕ್ಷನ್ ಇರಲಿಲ್ಲ. ಬಟ್ ಅದು ಸೋಪ್ ವಾಟರ್ ಇಂದ ಫಿಂಗರ್ ಇಟ್ಟಿದ ತಕ್ಷಣ ಎಲ್ಲ ಅದರಿಂದ ದೂರ ಹೊರಟೋಗಕ್ಕೆ ಸ್ಟಾರ್ಟ್ ಆಯ್ತು. ಚೆನ್ನಾಯ್ತಲ್ವಾ? ಸೊ ನೆಕ್ಸ್ಟ್ ಎಕ್ಸ್ಪೆರಿಮೆಂಟ್ ಮಾಡೋಣ ಇವಾಗ. ಸೆಕೆ ಇವಾಗ ಸೆಕೆಂಡ್ ಎಕ್ಸ್ಪೆರಿಮೆಂಟ್ಗೆ ಒಂದು ಗ್ಲಾಸ್ ಬೇಕಾಗುತ್ತೆ. ಸೊ ಈ ಗ್ಲಾಸ್ ತುಂಬ ವಾಟರ್ ಹಾಕ್ಕೊಳ್ಳೋಣ. ಫುಲ್ ಗ್ಲಾಸ್ ವಾಟರ್ ಹಾಕೋಬೇಕು.
ನೀವು ಈ experiments ತುಂಬ ಕಡೆ ನೋಡಿರ್ತೀರ, ಬಟ್ ಇದರಲ್ಲಿ ಕೆಲವೊಂದು ಚೇಂಜಸ್ ಮಾಡೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಇದು.
ನಾನು ಹಾಕ್ತೀನಿ ನಾನು ಹಾಕ್ತೀನಿ.
ಇದಕ್ಕೆ ಉಜಾಲ ಬೇಕು. ಸೊ ಹಾಂ, ನೀನೇ ಹಾಕು. ಸೊ ಉಜಾಲ ಬೇಕಾಗತ್ತೆ, ಅದನ್ನು ಓಪನ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅರಿಶಿನ ಬೇಕಾಗತ್ತೆ. ಆಮೇಲೆ ಜೊತೆಗೆ ನಾನು ನೋಡಿ ಇಲ್ಲಿ ಒಂದು ಮೊಬೈಲ್ ಟಾರ್ಚ್ ಆನ್ ಮಾಡಿ ಅದನ್ನು ಅಪ್ಸೈಡ್ ಡೌನ್ ಮಾಡಿ ಇಟ್ಟು ಅದ್ರ ಮೇಲೆ ಈ ವಾಟರ್ ಗ್ಲಾಸ್ನ ಇಟ್ಟಿದ್ದೀನಿ. ಎಕ್ಸ್ಟ್ರಾ ಎಫೆಕ್ಟ್ಸ್ಗೆ ಇವಾಗ ಲೈಟ್ಸ್ ಆಫ್ ಮಾಡೋಣ. Ruhita, say lights off.
Lights off.
Yes, ಇವಾಗ ಫಸ್ಟು ಒಂದು ಡ್ರಾಪ್ ಉಜಾಲ ಹಾಕೋಣ. ನೋಡಿದ್ರಲ್ಲ, ಉಜಾಲ ಹಾಕಿದ್ಮೇಲೆ ಇವಾಗ ಅರಿಶಿನ ಹಾಕೋಣ ಅದ್ರ ಜೊತೆ. ನೋಡಿ, ನಾನು ಜಸ್ಟ್ ಫೋಕಸ್ ಮಾಡಿ ತೋರಿಸ್ತೀನಿ ನಿಮಗೆ. See how it is. ತುಂಬ ಚೆನ್ನಾಗಿದೆ ಅಲ್ಲ? ಸಿ, ನಾನು ನೀವು ನೋಡ್ಬೋದು ಇಲ್ಲಿ ಕಲರ್ಸ್ ಹೇಗೆ ಚೇಂಜ್ ಆಗಿ ಇದು ಟಾರ್ಚ್ ಎಫೆಕ್ಟ್ ಕೂಡ ಹೀಗೆ ಇನ್ಕ್ರೀಸ್ ಆಗಿ ಮಲ್ಟಿ ಕಲರ್ ಎಫೆಕ್ಟ್ ಕೊಡ್ತಾ ಇದೆ.
ಇವಾಗ
How is it Rohita? Okay, lights on.
ಇವಾಗ ನೆಕ್ಸ್ಟ್ ಆಕ್ಟಿವಿಟಿಗೆ ಒಂದು ಟಿಶ್ಯೂ ಪೇಪರ್ ತಗೊಬೇಕು, ಆಮೇಲೆ ಸ್ವಲ್ಪ ಸ್ಕೆಚ್ ಪೆನ್ ತಗೊಬೇಕು.
ಸೊ ಈ ಟಿಶ್ಯೂ ಪೇಪರ್ಗೆ ಸ್ಕೆಚ್ ಪೆನ್ಸಲ್ಲಿ ಕಲರ್ಸ್ ಮಾಡೋಕ್ಕೆ ಶುರು ಮಾಡಿ. ಇವಾಗ ಹೇಗೆ ರೈನ್ಬೋ ಕಾಣಿಸುತ್ತಲ್ವಾ, ಆ ಥರ ನಾನು ರೋಹಿತನ್ಗೆ ಇದನ್ನೆಲ್ಲ ಫೋಲ್ಡ್ ಮಾಡಿ ಕೆಲವೊಂದು ಕಲರ್ಸ್ನ ಕೊಡ್ತಾ ಇದ್ದೀನಿ, ಕಲರ್ಸ್ ಮಾಡಲಿ ಅಂತ. ಎಡ್ಜಸ್ಸಲ್ಲಿ ಕಲರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ, ಈ ಥರ ಕಲರ್ಸು ಕಲರ್ ಮಾಡು, ಕಮ್ ಕಲರ್ it ಮಾಡು, ಪರವಾಗಿಲ್ಲ, ಉದ್ದ ರೈನ್ಬೋ ಥರ ಹಾಗೆ. ವೆರಿ ಗುಡ್, ನೈಸ್ ಥರ ಕಲರ್ಸ್ ಮಾಡಿಸಿ. ಎಲ್ಲ ಕಲರ್ಸ್ ಯೂಸ್ ಮಾಡಿ, ನಿಮ್ಗೆ ಯಾವ ಯಾವ ಕಲರ್ ಬ್ರೈಟ್ ಕಲರ್ ಅನಿಸುತ್ತೆ ಎಲ್ಲ ಕಲರು ಯೂಸ್ ಮಾಡಿ.
ಇವಾಗ ನಾವು ಮಾಡ್ಕೊಂಡಿದ್ದೀವಿ ಈ ಥರ
ಈ ಥರ ನೋಡಿ, ಎಲ್ಲ ಕಲರ್ಸನ್ನು ಯೂಸ್ ಮಾಡಿ ಮಾಡ್ಕೊಂಡಿದ್ದಾಳೆ. ಇವಾಗ ಇದಕ್ಕೆ ನಮಗೇನು ಬೇಕು ಅಂದರೆ ಮತ್ತೆ ಇನ್ನೊಂದು ಗ್ಲಾಸ್ ವಾಟರ್ ಬೇಕು. ಸೊ ಫುಲ್ ಆಗಿರೋ ಗ್ಲಾಸ್ ವಾಟರ್ ಇದ್ರ ಒಳಗಡೆ ರೋಹಿತ ಇವಾಗ ಈ ಕಲರ್ಸ್ನ ಡಿಪ್ ಮಾಡ್ತಾಳೆ. ಹೇಗೆ ಅಂದರೆ ಈ ಥರ ನೋಡಿ, ನಿಮಗೆ ತೋರಿಸ್ತೀನಿ. ಈ ಥರ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ಇದಾದ. ಸೊ ಇದ್ರೊಳಗಡೆ ಹಿಂಗೆ ಡಿಪ್ ಮಾಡಿದ್ರೆ ನೋಡಿ ಇಲ್ಲಿ ನಿಮಗೆ ಕಾಣಿಸುತ್ತೆ.
ಫುಲ್ಲು ಇಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ ನೋಡಿ.
ಎಸ್,
ನೋಡಿ ಇಲ್ಲಿ ಫುಲ್ಲು ಸ್ಪ್ರೆಡ್ ಆಗ್ತಾ ಇದೆ. ನೋಡಿ ಎಲ್ಲಿವರೆಗೂ ಸ್ಪ್ರೆಡ್ ಆಗಿದೆ, ಇಲ್ಲಿ ಇತ್ತಿದ್ದದು.
ಹಾಗೇನೆ ವಾಟರ್ ನೋಡಿ, ವಾಟರಲ್ಲೂ ಕೂಡ ಈ ಥರ ರೈನ್ಬೋ ಕಲರ್ಸ್ ಥರ ಫಾರ್ಮ್ ಆಗುತ್ತೆ.
ಎಷ್ಟು ಕಲರ್ ಬಂದಿದೆ. ಇಲ್ಲ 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 ಬರ್ತಿಲ್ಲ ಬಂದಿಲ್ಲ ತಡಿ ತಡಿ.
ನೀವು ಕಾಣಿಸ್ತಾ ಇರ್ಬೋದು ಮೋಸ್ಟ್ಲಿ ಈ ಥರ ರೈನ್ಬೋಸ್ ಬರುತ್ತೆ. It is so fun, ತುಂಬ ಚೆನ್ನಾಗಿದೆ.
ಫಸ್ಟ್ ನೋಡಿ ಇಲ್ಲಿ ಇಲ್ಲಿ ಹೆಂಗ್ ಬರ್ತದೆ ಅಂತ ನೋಡಿ, ಸೂಪರ್ ಆಗಿತ್ತು. ನೋಡಿ ಫುಲ್ಲು ಇದಾಗ್ತಾ ಇದೆ. ಇಲ್ಲಿ ನೋಡಿ ಕಲರು ವಾಟರ್ದು
ಸೊ ಆ ವಾಟರ್ ಕಲರ್ಸ್ ಎಲ್ಲನೂ ವಾಟರ್ ಒಳಗಡೆ ಪೆನೆಟ್ರೇಟ್ ಆಗಿ ಅದು ಒಂಥರ ಡಿಫ್ರೆಂಟಾಗಿ ಎಫೆಕ್ಟ್ ಕಾಣಿಸುತ್ತೆ. ವಾಟರ್ ಒಳಗಡೆ ಎಲ್ಲ ಹೋಗ್ತಾ ಇರುತ್ತೆ ಕಲರ್ಸು, ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ತೋರಿಸಿ.
ನೋಡಿ ಎಲ್ಲ ಕಲರ್ಸ್ ಹೋದ್ಮೇಲೆ ಹೇಗೆ ಕಾಣಿಸುತ್ತೆ. ನೀವು ಇನ್ನೂ ಬೇಕಾದ್ರೆ ಈ ಎಕ್ಸ್ಪೆರಿಮೆಂಟ್ಗೆ ಈ ಕಡೆ ಇನ್ನೊಂದು ಗ್ಲಾಸ್ ಇಟ್ಕೋಬೋದು, ವಾಟರ್ ಟ್ರಾನ್ಸ್ಫರ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇನ್ನೊಂದು ಗ್ಲಾಸ್ ತುಂಬ ಇನ್ನೊಂದು ಗ್ಲಾಸ್ ಎಂಟಿ ಗ್ಲಾಸ್ ಇಟ್ಕೊಂಡ್ರೆ ಇಲ್ಲಿಂದ ವಾಟರ್ ಇಲ್ಲಿಗೆ ಪೆನಿಟ್ರೇಟ್ ಆಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟ್ ಎಕ್ಸ್ಪೆರಿಮೆಂಟ್ಗೆ ನಮಗೆ ಬೇಕಾಗಿರೋದು ಒಂದು cello tape. Two inches tape ಇದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಒನ್ ಇಂಚ್ ಟೇಪ್ ಇದೆ. ಆಮೇಲೆ ಒಂದು ಸಿಸರ್ಸು, ಜೊತೆಗೆ ಕೆಲವೊಂದು ಬ್ರೈಟ್ ಕಲರ್ಸ್ ಇರೋ ನೇಲ್ ಪಾಲಿಶ್ ಬೇಕಾಗತ್ತೆ.
ಹೌದು,
ನಾನೊಂದು ನಾಲ್ಕೈದು ಇಟ್ಕೊಂಡಿದ್ದೀನಿ ಇಲ್ಲಿ, ತೋರಿಸ್ತೀನಿ ನಿಮಗೆ. ಓಕೆ, ಇದಕ್ಕೇನು ಮಾಡಬೇಕಾಗತ್ತೆ ಅಂದರೆ ಈ ಥರ ಸೆಲ್ವೆ ಟೇಪ್ನ ತೆಗೆದು ಇದನ್ನು ತೋರಿಸ್ತೀನಿ ನೋಡಿ. ಈ ಥರ ಇದ್ರ ಮೇಲೆ ಸ್ಟಿಕ್ ಮಾಡ್ಕೋಬೇಕಾಗತ್ತೆ ಹಿಂಗೆ. ಓಕೆ, ಈ ಥರ ಫುಲ್ ಟೇಪೇ ಇದಾಗೋವರೆಗೂ ಸ್ಟಿಕ್ ಮಾಡ್ಕೋಬೇಕು. ನೋಡಿ, ಈ ಥರ ಫುಲ್ಲು ಕವರ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಇದ್ರ ಮೇಲೆ ಇವಾಗ ನಿಮ್ಗೆ ಯಾವ ಯಾವ ಕಲರ್ ಇಷ್ಟ ಆಗುತ್ತೆ ಆ ಥರ ನೇಲ್ ಪಾಲಿಷ್ನ ನೋಡಿ, ಈ ಥರ ನಾನು ಕೆಲವೊಂದು ಕಲರ್ಸ್ ತೊಗೊಂಡಿದ್ದೀನಿ. ಈ ಥರ ನೇಲ್ ಪಾಲಿಷ್ನೆಲ್ಲ ಇದ್ರ ಮೇಲೆ ರೋಹಿತ ಇವಾಗ ಹಾಕ್ತಾಳೆ. ನೋಡಿ, ರೋಹಿತ ಪೇಂಟ್ ಮಾಡಿರೋದು ಈ ಥರ ಇದೆ. ಇದನ್ನು ನಾವು ನೇಲ್ ಪಾಲಿಷಲ್ಲಿ ಮಾಡಿದ್ದೀವಿ. ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ, ಸ್ಕೆಚ್ ಪೆನ್ಸ್ ಇದ್ದರೆ ಸ್ಕೆಚ್ ಪೆನ್ಸಲ್ಲಿ ಮಾಡ್ಬೋದು, ವಾಟರ್ ಕಲರ್ಸ್ ಇದ್ದರೆ ವಾಟರ್ ಕಲರ್ಸಲ್ಲಿ ಮಾಡ್ಬೋದು. ಇವಾಗ ಇದನ್ನು ಲೈಟ್ ಆನ್ ಮಾಡಿ ಕೆಳಗಡೆ ಸೇಮ್ ಆವಾಗಲೇ ವಾಟರ್ ಎಕ್ಸ್ಪೆರಿಮೆಂಟ್ ಮಾಡಿದ್ವಲ್ಲ ಆ ಥರ ಕೆಳಗಡೆ ಮೊಬೈಲ್ ಲೈಟ್ ಇಟ್ಟು ಅದ್ರ ಮೇಲೆ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ಲೈಟ್ಸ್ ಆಫ್ ಇಲ್ಲದೆ ಈ ಥರ ಕಾಣಿಸುತ್ತೆ ಮೊಬೈಲ್ ಟಾರ್ಚ್ ಮೇಲೆ ಇಟ್ಟರೆ. ಇವಾಗ ಲೈಟ್ಸ್ ಆಫ್ ಮಾಡೋಣ.
Light off.
C ಹೇಗೆ ಕಾಣಿಸ್ತಾ ಇದೆ ಇದು.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತದೆ.
ವಾ, ಎಷ್ಟು ರೈನ್ಬೋ ಥರ ಬಂದಿದೆ ನೋಡಿ. Wow, so cute. Light on.
ನೋಡಿ, ಲೈಟ್ ಆಫ್ ಮಾಡಿ ಅದನ್ನು ಸೀಲಿಂಗಿಗೆ ಇದು ಮಾಡಿದಾಗ ಈ ಥರ ರಿಫ್ಲೆಕ್ಟ್ ಆಗುತ್ತೆ. ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಸಿ, ಇದು ಇದು ಎಫೆಕ್ಟ್ಸ್ ಕೂಡ ನಾವು ಚೂಸ್ ಮಾಡೋ ಕಲರ್ಸ್ ಮೇಲೆ ಇರುತ್ತೆ.
ಇಷ್ಟೊತ್ತು ಮಾಡಿ ನೋಡಿದ್ರಲ್ಲ, ಟ್ರೈ ಮಾಡಿ. ನಂಗಂತೂ ತುಂಬ ಖುಷಿ ಆಯಿತು. ನಾವು ಮನೇಲಿ ಟ್ರೈ ಮಾಡಿ ಎಂಜಾಯ್ ಮಾಡಿ.
ಸೊ ಎಲ್ಲ ಮಕ್ಕಳು ಖುಷಿಯಾಗಿದ್ದೀರಾ ಅನ್ಕೋತೀನಿ. ನೀವು ಎಲ್ಲರೂ ಇದನ್ನೆಲ್ಲ ಟ್ರೈ ಮಾಡಿ. ನಮ್ಮ ರೋಹಿತಾ ಅಂತೂ ತುಂಬ ಖುಷಿ ಪಟ್ಲು. ಎಂಜಾಯ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.